Hello, my dear superstar. Don't just go with flow. Ask where it is going. ಗುಂಪಿನಲ್ಲಿ ಗೋವಿಂದ ಅಂತ ಸೇಫ್ ಆಗಿ ಹೋಗೋಣ. ಗುಂಪಿನ ಜೊತೆ ನೀನು ಹೊಂಟ್ರೆ ನೀನು ಕಂಡ ಕನಸು ನಿನ್ನ ಗುರಿಯ ಕಡೆ ತಲುಪಲು ಅಸಾಧ್ಯ. ತಲುಪಬಹುದು ಒಂದು ಸಣ್ಣ ಪುಟ್ಟ ಗುರಿಗಳನ್ನು. ಆದ್ರಿಂದ don't go. ಈ ಒಂದು ರ್ಯಾಟ್ ರೇಸ್ ನಲ್ಲಿ ನೀನು ಸಹ ಭಾಗಿಯಾಗ್ಬೇಡ. ನೀನೇ ಒಂದು ನಿನ್ನ ಒಂದು ಗುರಿಯನ್ನ ಹೇಗ್ ಕ್ರಿಯೇಟ್ ಮಾಡ್ಕೋಬೇಕು ಮತ್ತು ಯಾವ ರೀತಿ ಯಶಸ್ಸನ್ನ ಕಾಣ್ಬೇಕು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ತುಂಬಾ ಶಾರ್ಟ್ ಅಂಡ್ ಸ್ವೀಟ್ ಆಗಿ ಎಕ್ಸ್ಪ್ಲೈನ್ ಮಾಡ್ತಾ ಬರ್ತೀನಿ. Welcome back to our channel. ನಾನು ನಿಮ್ಮ ನೆಚ್ಚಿನ ಗಿರೀಶ್ ಕುಮಾರ್. ನಮಸ್ಕಾರ ಸ್ನೇಹಿತರೆ, ಜೀವನದಲ್ಲಿ ಗುಂಪಿನಲ್ಲಿ ಹೋಗೋದ್ರಿಂದ ಸಣ್ಣ ಪುಟ್ಟ ಯಶಸ್ಸು ಕಾಣ್ಬೋದು. ಆದ್ರೆ ನಾವು ಅನ್ಕೊಂಡಂತಹ, ನಾವು ಕಷ್ಟಪಟ್ಟು ನಮ್ಮ ಒಂದು ದಾರಿಯನ್ನು ಕ್ರಿಯೇಟ್ ಮಾಡಿಕೊಂಡು ನಮ್ಮ ಕನಸಿಗಾಗಿ ನಾವು ಪಡೋ ಒಂದು ಕಷ್ಟ, ಆ ಒಂದು ಯಶಸ್ಸನ್ನ ಕಂಡಾಗ ಒಂದು ಫೀಲಿಂಗ್ ಇರುತ್ತಲ್ಲ, ಆ ಮಸ್ತ್ ಫೀಲಿಂಗ್ ಮತ್ತೆಲ್ಲೂ ಕಾಣಕ್ಕೆ ಸಾಧ್ಯ ಇಲ್ಲ ಸ್ನೇಹಿತರೆ. ಕುರಿಗಳು ಅಷ್ಟೇ ಗುಂಪಿನಲ್ಲಿ ಚಲಿಸ್ತವೆ, ಆದ್ರೆ ಒಬ್ಬಂಟಿಯಾಗಿ ತನ್ನ ಗುರಿಯ ಬೆನ್ನೇರಿ ಸಿಂಹ ಮಾತ್ರ ಬೇಟೆ ಆಡುತ್ತೆ ಸಿಂಗಲ್ ಆಗಿ. ಆದ್ರಿಂದ ನಾವೇನಾದ್ರೂ ನಮ್ಮ ಗುರಿಗಳನ್ನು ಸಾಧನೆ ಮಾಡ್ಬೇಕು, ನಾವು ಅನ್ಕೊಂಡಿದ್ನ ಸಾಧನೆ ಮಾಡ್ಬೇಕು ಅಂದ್ರೆ ಯಾವತ್ತೂ ಅಷ್ಟೇ ಸ್ನೇಹಿತರೆ, ನಾವು ನಮ್ಮ ಒಂದು ರೀತಿಯಾದ ನಮ್ಮ ಒಂದು ದಾರಿಗಳನ್ನು ನಾವು ಕಟ್ಕೊಂಡಾಗ ಮಾತ್ರ ನಮ್ಮ ಒಂದು ಗುರಿಗಳನ್ನ ಸಾಧನೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಸ್ನೇಹಿತರೆ. ಆದ್ರಿಂದ ಯಾರೋ ಏನೋ ಅನ್ಕೊಳ್ತಾರೆ ಅನ್ನೋದನ್ನ ತಲೆಯಿಂದ ಕಿತ್ ಬಿಸಾಕಿ. ನೀನ್ ಸಾಧನೆ ಮಾಡಿದ್ಮೇಲೆ ಅಂದವರೇ ಅನ್ಕೊಳ್ತಾರೆ, ಹೌದು ನಾನು ಅವ್ರ ತರ ಹೊಸದಾಗಿ ಕ್ರಿಯೇಟ್ ಮಾಡ್ಕೊಂಡು ನನ್ನ ಕನಸಿಗಾಗಿ ನಾನು ಶ್ರಮ ಪಟ್ಟಿದ್ರೆ ನಾನು ಸಹ ಹಿಂದಲ್ದಿರ ಒಂದಿನ ಆದ್ರೂ ನನ್ನ ಗುರಿಯನ್ನ ಸಾಧನೆ ಮಾಡ್ಬೇಕು ಅಂತ. ಆದ್ರಿಂದ ಯಾವತ್ತೂ ಅಷ್ಟೇ ಗುಂಪಿನಲ್ಲಿ ನೀವು ಹೋಗಕ್ ಹೋಗ್ಬೇಡಿ. ಈ ಒಂದು ರ್ಯಾಟ್ ರೇಸ್ ನಲ್ಲಿ ಭಾಗವಹಿಸಿದ್ರೆ ನಿನ್ನ ಒಂದು ಶಕ್ತಿ, ನಿನ್ನ ಒಂದು ಸ್ಪೆಷಾಲಿಟಿ ಏನಂತ ಈ ಪ್ರಪಂಚಕ್ಕೆ ಹೇಗೆ ಗೊತ್ತಾಗುತ್ತೆ? ನೀನ್ ಕ್ರಿಯೇಟ್ ಮಾಡಿ ನೀನ್ ಅಚೀವ್ ಮಾಡಿದಾಗ ತಾನೇ ಈ ಪ್ರಪಂಚ ನಿನ್ನನ್ನ ಒಂದು ಅದ್ಭುತವಾದ ವ್ಯಕ್ತಿ, ಅದೇ ರೀತಿಯಾಗಿ ನೀನೊಂದು ಸ್ಪೆಷಲ್ ಪರ್ಸನ್ ಅಂತ ತಿಳಿಯಕ್ಕೆ ಸಾಧ್ಯ. ಆದ್ರಿಂದ ಯಾವತ್ತು ಇನ್ನೊಬ್ಬರ ಕನಸಿನ ಜೊತೆ ಬೆನ್ನೇರ್ಬೇಡಿ. ನಿನ್ನ ಕನಸಿನ ಜೊತೆ ನೀನು ಬೆನ್ನೇರು, ಶ್ರಮ ಪಡು, ಮಹಾ ಅಂದ್ರೆ ಏನಾಗುತ್ತೆ ಸ್ನೇಹಿತರೆ? ಒಬ್ಬಂಟಿಯಾಗಿ ಜೀವನದಲ್ಲಿ ನಿನ್ನ ದಾರಿಯಲ್ಲಿ ನಿನ್ನ ಗುರಿಯತ್ತ ಒಂಟಾಗ್ಲೇ ತಾನೇ ಆ ಒಂದು ದಾರಿಯಲ್ಲಿ ಕಾಣುವ ಪ್ರತಿಯೊಂದು ಸಮಸ್ಯೆನೇ ಆಗಿರ್ಬೋದು, ಒಂದು ಅದ್ಭುತವಾದ ಅವಕಾಶನೇ ಆಗಿರ್ಬೋದು, ಆ ಒಂದು ಅವಕಾಶವನ್ನ ನೀನು ಎಕ್ಸ್ಪೀರಿಯನ್ಸ್ ಮಾಡೋದು ಮತ್ತು ಒಂದು ಡಿಫ್ರೆಂಟ್ ವೇ ಅಲ್ಲಿ ಕಾಣೋ ಒಂದು ಅದ್ಭುತವಾದ ಎಕ್ಸ್ಪೀರಿಯನ್ಸ್ನ ನೀನು ಪಡೆದು ಮುಂದೆ ಇನ್ನ ಯಾವ ರೀತಿಯಾಗಿ ನಿನ್ನ ಗುರಿಯತ್ತ ಸಾಧನೆ ಮಾಡ್ಬೇಕು ಅಂತ ಯೋಚನೆ ಮಾಡೋದು. ಆದ್ರಿಂದ ಯಾರೋ ಹೋಗ್ತಾರೆ ಅಂತ ಅವ್ರ ಜೊತೆ ಹೋಗ್ಬೇಡಿ. ಅವ್ರು ಹೋಗೋದೇ ನಿಲ್ದಾಣ ಬೇರೆ ಇರುತ್ತೆ, ನಿನ್ನ ಒಂದು ನಿಲ್ದಾಣನೇ ಬೇರೆ ಇರುತ್ತೆ. ಆದ್ರಿಂದ ನಿನ್ನ ಒಂದು ಯಶಸ್ಸಿಗಾಗಿ ನೀನು ದುಡಿ, ನೀನು ನಿನ್ನ ಯಶಸ್ಸನ್ನು ನೀನು ಕ್ರಿಯೇಟ್ ಮಾಡ್ಕೊ. ಆಗ ಜೀವನದಲ್ಲಿ ಏನಾದ್ರೂ ದೊಡ್ಡದಾದ ಸಾಧನೆ ಮಾಡಲು ಸಾಧ್ಯ ಆಗುತ್ತೆ ಸ್ನೇಹಿತರೆ. ಇವತ್ತಿಂದ ನನ್ನ ಎಲ್ಲ ನೆಚ್ಚಿನ ಸಬ್ಸ್ಕ್ರೈಬರ್ಸು ತಾವು ಅಂದ್ರೆ ನೀವ್ ಏನೇನ್ ಕನ್ಸ್ ಕಂಡಿದ್ದೀರೋ ಆ ಒಂದು ಕನಸಿಗಾಗಿ ನಿಮ್ಮ ಒಂದು ಶ್ರಮವನ್ನು ಹಾಕಿ. ಆ ಒಂದು ಶ್ರಮವನ್ನು ಹಾಕಿದಾಗ ನೀವು ಕಂಡ ಕನಸು ಇಂದಲ್ಲ ನಾಳೆ ಆದ್ರೂ ನೆರವೇರ್ಲೇ ನೆರವೇ ನೆರವೇರುತ್ತೆ ಸ್ನೇಹಿತರೆ. ಆದ್ರಿಂದ ಗುಂಪಿನಲ್ಲಿ ಯಾವುದೇ ಕಾರಣಕ್ಕೂ ನೀವು ಹೋಗಬಾರದು ಅಂತ ಕೊನೆಯದಾಗಿ ಒಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ. ಕನಸು ಅನ್ನೋದು ಇರೋದು ನನಸಾಗೋದಕ್ಕೆ ಸ್ನೇಹಿತರೆ. ಅದನ್ನ ನನಸ್ ಮಾಡೋಣ. ಆ ನನಸ್ ಮಾಡೋ ಒಬ್ಬ ಏಕೈಕ ವ್ಯಕ್ತಿ ಅದು ನೀವೇ. ನಿಮ್ಮ ಕನಸನ್ನು ನೀವು ನನಸು ಮಾಡಲು ನೀವೇ ಸರಿಯಾದ ವ್ಯಕ್ತಿ ಆಗಿರ್ತೀವಿ ಸ್ನೇಹಿತರೆ. ಆ ಕನಸನ್ನ ನನ್ಸ್ ಮಾಡೋಣ, ಮತ್ತೆ ಅದ್ರ ಜೊತೆ ರಾಜಿ ಅನ್ನೋ ಮಾತನ್ನ ಪಕ್ಕಕ್ಕಿಟ್ಟು ನನಸ್ ಮಾಡಿ ಒಂದು ಅತ್ಯಂತ ಸುಂದರಮಯ ಕ್ಷಣವನ್ನು ಆನಂದಿಸೋಣ. ಇದೇ ರೀತಿಯಾದ ಅದ್ಭುತವಾದ ವಿಷಯಗಳ ಬಗ್ಗೆ ಅದು ಹಾಗೂ ಜೀವನದ ಅತ್ಯದ್ಭುತ ಕ್ಷಣಗಳ ಬಗ್ಗೆ ನಾನು ನಿಮ್ಮೊಂದಿಗೆ ಹಂಚ್ಕೊಳ್ತಾ ಬರ್ತೀನಿ. ಈ ಒಂದು ವಿಡಿಯೋ ಏನಾದ್ರು ಇಷ್ಟ ಆಗಿದೆ, ನಿಮ್ಮ ಒಂದು ಕಿರು ಮೆಚ್ಚುಗೆ ಮತ್ತು ಸಬ್ಸ್ಕ್ರೈಬ್ ನಿಂದ ಈ ಒಂದು ಚಾನೆಲ್ಗೆ ಸಪೋರ್ಟ್ ಮಾಡ್ತೀಯ ಅಂತ ಕೇಳ್ಕೊಡ್ತಾ ಇದ್ದೀನಿ. Thank you for watching.